ಒಂದು ಊರೊಳಗೆ ಮೋಡಗಳು ಸೇರೆಲ್ಲ ಮಾತಾಡ್ತಿದ್ವು. ಇವ್ರಿಗೆ ಎಲ್ಲ ಟೈಮ್ ಟು ಟೈಮ್ ಕೊಡತ್ತೆ, ನಾವು ಏನು ಮಾಡ್ಬಿಡುನು, ಒಂದು ಹತ್ತು ವರ್ಷ ಇವ್ರಿಗೆ ಮಳಿ ಕೊಡೋದು ಬೇಡ ಅಂಥೇಳಿ ಎಲ್ಲ ಮೋಡಗಳು ತಮ್ಮಿಂದ ತಾವ ಮಾತಾಡ್ಕೊಂಡು ಮಾತಾಡ್ಕೊಂಡು ಒಂದು ಮಾತು ಎಲ್ಲ ರೈತರಿಗೂ ಹೇಳ್ಬಿಡುನು, ಇಲ್ಲಿರೋ ಜನಕ್ಕೂ ಹೇಳೋನು, ಅವ್ರಿಗೂ ಗೊತ್ತಿರಲಿ ಅಂಥೇಳಿ ಒಂದು ಮಾತು ಏನು ಮಾಡ್ತಾವ, ಅಲ್ಲಿರೋ ರೈತರಿಗೆಲ್ಲ ಕರೆದ, ನೋಡ್ರಪ್ಪ, ನಾನು ಇನ್ನೊಂದು ಹತ್ತು ವರ್ಷ ಮಟನು ಮಳಿ ಸುರಿಸೋದಿಲ್ಲ, ಏನೂ ಮಾಡೋದಿಲ್ಲ, ನಾ ಮಾತ್ರ ಏನೂ ನಿಮ್ಗೆ ಮಳಿ ಗಿಳಿ ಏನೂ ಕೊಡೋದಿಲ್ಲ, ನೀವೇನು ಮಾಡ್ಕೋತೀರಿ ಮಾಡ್ಕೋರಿ ಅಂತ. ಅದಕ್ಕೆಲ್ಲರೂ ರೈತರು ಯೋಚನೆ ಮಾಡ್ರಂತ, ಓ ಮಳಿ ಕೊಡಲ್ಲ, ನಾ ಅದು ಹೆಂಗೆ ನೋಡೋದು ಈಗ ಅಂತೆ. ಅದಕ್ಕೆಲ್ಲರೂ ವಿಚಾರ ಮಾಡಿ, ಸರಿ ಆಯ್ತು, ನೀ ಹತ್ತು ವರ್ಷ ಮಳಿ ಮಳೆ ಕೊಡಬೇಡ ಅಂದವ್ರು ಏನು ಮಾಡ್ಬಿಟ್ರೆ, ಎಲ್ಲ ನೇಗಿಲು ಗೀಗ್ಲಿ ಇಟ್ಟು ಎಲ್ಲ ಹಸು ಕರುಗಳನ್ನ ಹೊಡ್ಕೊಂಡು ಬೇರೆ ಕಡೆ ಹೋಗ್ಬಿಟ್ರಂತ. ಆದ್ರೆ ಆ ಊರೊಳಗೆ ಒಬ್ಬ ಇದ್ದಾವ, ಅವ ಮಾತ್ರ ಮಳಿ ಕೊಡಲ್ಲ ಅಂತ ಗೊತ್ತಿದ್ರು ದಿವಸ ಹೊಲಕ್ಕೆ ಬರೋದು, ಅದು ಏನು ಮಾಡ್ಬೇಕಂತ ಕೆಲಸ ಮಾಡೋದು, ಬೀಜ ಬಿತ್ತನೆ ಮಾಡೋದು, ಏನು ಮಾಡ್ಬೇಕಂತ ಮಾಡೇ ಮಾಡ್ತಿದ್ದಾವ. ನೇಗಿಲು ಹೊಡಿಯೋದಾಗ್ಲಿ, ಅದಕ್ಕೆ ಬೀಜ ಹಾಕೋದಾಗ್ಲಿ, ಮತ್ತು ಅದಕ್ಕೆ ಗೊಬ್ಬರ ಹಾಕೋದಾಗ್ಲಿ, ಇದನ್ನೆಲ್ಲ ಮಾಡ್ಕೊತಾನೆ ಇದ್ದಂತ. ಮೋಡಗಳು ಬಂದು ನೋಡಿದ್ವು ಅಂತ, ಅಲ್ಲ ನಾನು ಇವ್ರಿಗೆ ಹತ್ತು ವರ್ಷ ಮಳಿ ಕೊಡಲ್ಲ ಅಂತ ಹೇಳಿ ನಿಮ್ಗೆ ಗೊತ್ತೈತಲ್ಲ, ಇವಂಗೊಂದ್ಸಲ ಹೇಳಿ ನೋಡಿ ಅಂತ ಬಂದ. ಏ ನಿಮ್ಗೆಲ್ಲ ನಾ ಹತ್ತು ವರ್ಷ ಮಳಿ ಕೊಡಲ್ಲ ಅಂತ ಹೇಳಿ ನೀ ಯಾಕೆ ಉಳುಮೆ ಮಾಡತ್ತಿ ಇಲ್ಲಿ, ನೀ ಯಾಕೆ ಬೀಜ ಬಿತ್ತನೆ ಮಾಡತ್ತಿ, ನಾ ಮಳಿ ಕೊಡೋದಿಲ್ಲ ಹೋಗು ಅಂತ. ಇಲ್ಲ, ನೀ ಹತ್ತು ವರ್ಷ ಬಿಟ್ಟ ಮಳಿ ಕೊಡು, ಆದ್ರನ ಈಗ ನೀ ಹತ್ತು ವರ್ಷ ಮಟ್ಟ ಮಳಿ ಕೊಡೋದಿಲ್ಲ ಅಂತ ಹೇಳಿ ನಾನು ಉಳುಮೆ ಮಾಡೋದು ಬೀಜ ಬಿತ್ತನೆ ಮಾಡೋದು ಬಿಟ್ಟು ಬಿಟ್ನಿ ಅಂದ್ರ, ಹತ್ತು ವರ್ಷ ಮಟ್ಟ ನಾ ಮರೆತು ಬಿಟ್ನಿ ಅಂದ್ರ, ಅವಾಗ ನೀ ಮಳಿ ಕೊಡೋ ಟೈಮ್ದಾಗ ನನಗೆ ಏನೂ ನೆನಪಿಲ್ಲ ಅಂದ್ರೆ ಆ ಮಳಿ ತೊಗೊಂಡು ನಾ ಏನು ಮಾಡ್ಲಿ, ನನಗೆ ಮೋಡ ನಂಗೆ ಬೀಜ ಬಿತ್ತನೆ ಮಾಡಾಕ ಬರುದಿಲ್ಲ, ಅವಾಗ ಉಳುಮೆ ಮಾಡಾಕ ಬರಲ್ಲ ಅಂತ ಗೊತ್ತಾದ್ಮೇಲೆ ಅವಾಗ ನೀ ಹತ್ತು ವರ್ಷದ ಮೇಲೆ ಮಳಿ ಕೊಟ್ರು ನನಗೆ ಏನು ಉಪಯೋಗ? ಸೊ ಅದ್ರ ಸಂಬಂಧ ನೀ ಮಳಿ ಕೊಡೋ ಟೈಮ್ದಾಗ ನೀ ಕೊಡು, ನನ್ನ ಕೆಲಸ ನಾ ಮಾಡ್ತೀನಿ, ನಾನು ಯಾ ಏನೂ ಮರಿಬಾರ್ದಲ್ಲ, ನನ್ನ ಪ್ರಯತ್ನ ನಾ ಮಾಡ್ಬೇಕಲ್ಲ ಅಂತ ನಾ ಮಾಡ್ಕೊಂತಿರ್ತೇನೆ ಅಂತ ನಾನು. ಇದನ್ನ ಕೇಳಿದ ಮೋಡಗಳು ನಾಕ ಕೊಚ್ಚದ ಬಿಡಂತೆ ಹೋದು ಅಂತ. ಹೋಗಿ ಆದ್ಮೇಲೆ ವಿಚಾರ ಮಾಡಿದ್ವು ಅಂತ ಮೋಡ, ಹೌದಲ್ಲ, ಅವ್ನು ಹೇಳಿದ್ರ ಅವು ಕರೆಕ್ಟ್ ಐತಿ, ಅವ್ನು ಹೇಳಿದ್ರ ಅವು ಒಂದು ಮಾತು ಸತ್ಯ ಐತಿ. ಈಗ ನಾನು ಹತ್ತು ವರ್ಷ ಮಳಿ ಕೊಟ್ಟದ್ ಬಿಟ್ಟೆ ಅಂದ್ರೆ ನನಗೆ ಮರ್ತು ನನಗೆ ಮರ್ತು ಬಿಡ್ತಂದ್ರ ಹೆಂಗೆ ಮಳಿ ಕೊಡೋದು ಅನ್ನೋದು ನನಗೆ ಮರ್ತು ಬಿಟ್ರೆ ಹೆಂಗೆ ಆವಾಗ ಅಂತ ಹೇಳಿ ಹಿಂಗೆ ಯೋಚನೆ ಮಾಡಿದಾಗ ಮೋಡಗಳು ಬಂದ ಮಳಿ ಸುರ್ಸಾಕ ಸ್ಟಾರ್ಟ್ ಮಾಡಿದಂತ. ಅವರೆಲ್ಲರೂ ಏನು ಊರು ಬಿಟ್ಟು ಹೋಗಿದ್ದಲ್ಲ, ಹತ್ತು ವರ್ಷ ಮಳಿ ಬರಲ್ಲ ಅನ್ನೋ ಒಂದು ಕಾರಣಕ್ಕೆ ಇವೆಲ್ಲ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದ. ಸೊ ಮಳಿ ಬರೋದಕ್ಕೆ ಅವ್ನ ಫಸಲೆಲ್ಲ ಚಲೋ ಬಂತು, ಅವಂಗೆಲ್ಲ ಚಲೋ ಆಯ್ತು. ಇನ್ನು ಉಳ್ಕಿದಾರೆಲ್ಲ ಕಂಗಾಲಾಗಿ ಹೋಗಿದ್ರು, ಯಾಕಂದ್ರೆ ಅವ್ರು ಏನೂ ಪ್ರಯತ್ನ ಪಡಲಿಲ್ಲ, ಅಲ್ಲಿ ಏನೂ ಆಗಲಿಲ್ಲ, ಅವರೆಲ್ಲ ಕಂಗಾಲಾಗಿ ಹೋಗ್ಬಿಟ್ಟಿದ್ರು. ಅದಕ್ಕೆ ಯಾರೋ ಒಬ್ರು ಒಂದು ಮಾತು ಹೇಳ್ತಾರೆ, ಕಷ್ಟ ಯಾವ ರೀತಿ ಪಡ್ಬೇಕಂದ್ರ ಬೆವರಿಂದ ಬರು ಬೆವ್ರ ಹನಿ ಕೂಡ ಆ ಹನಿ ದಾಟಿ ಬರ್ಬೇಕಾದ್ರೆ ಅದನ್ನ ಹನಿ ಬರ್ ಬದಲಿಸ್ಕೊಂಡು ಬರ್ಬೇಕಂತ ತೆಳಗ ಆ ಪರಿ ಕಷ್ಟ ಪಡ್ಬೇಕಂತ. ಸೊ ಯಾವುದು ಆಗುಲ್ಲ ಆಗುಲ್ಲ ಅಂತ ಅನ್ಕೊಂಡ್ ಕುಂಡ್ರೋ ಬದ್ಲಿ ನಮ್ಮ ಪ್ರಯತ್ನದಾಗ ನಾವು ಇರ್ಬೇಕು. ಆಗ್ತೈತಿ ಬಿಡ್ತೈತಿ ಸೆಕೆಂಡ್ರಿ, ಮಾಡೋದನ್ನ ನಾವು ಮಾಡ್ರ ಬರ್ಬೇಕಾಗಿದ್ದು ಯಾವಾಗ ಬರ್ಬೇಕು ಅದು ಬಂದ ಬರ್ದೆ. ಸೊ ಅದ್ರ ಸಂಬಂಧ ಯಾವುದೂ ಆಗಲ್ಲ ಅಂತ ಕೈ ಚೆಲ್ಬೇಡ್ರಿ, ನಿಮ್ಮ ಕೆಲಸ ನೀವಿರ್ರಿ. ಮುಂದಿನ ಮುಂದೆ ದೇವ್ರ ಅದಾನ ಮ್ಯಾಗ, ಹುಟ್ಟಿಸಿದ್ದೇವ್ರು ಹುಲ್ಲು ಅಂತ ತಿನ್ನಿಸ್ತಾ ಇರೋದಿಲ್ಲ. ಸೊ ಅವ್ನು ನಂಬ್ರಿ, ನಿಮ್ಮ ಕೆಲಸ ನೀವು ಮಾಡ್ರಿ, ಇಷ್ಟೇ ಹೇಳೋದು ನಾ. ಜೈ ಶ್ರೀ ಕೃಷ್ಣ.